ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತು ವಿಡಿಯೋ ಮುಂದೆ ಬಂದಿದ್ದೀನಿ. ಒಂದು ಎರಡು ಖುಷಿ ವಿಚಾರ ನಿಮ್ಮ ಮುಂದೆ ಹಂಚ್ಕೋಬೇಕು ಅನ್ನೋ ಉದ್ದೇಶಕ್ಕೆ ನಾನು ಇವ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಚಿಕ್ಕದಾಗಿ ಒಂದು ವಿಡಿಯೋ ಮಾಡ್ತಾ ಮಾಡ್ತಾಯಿದ್ದೀನಿ. ಖುಷಿ ವಿಚಾರ ಏನಪ್ಪ ಅಂತ ಅಂದರೆ, ಈ ಎರಡೂವರೆ ತಿಂಗಳಲ್ಲಿ, ಈ ತಿಂಗಳು ಇಪ್ಪತ್ತೇಳನೇ ತಾರೀಕು ಬಂದರೆ ಮೂರು ತಿಂಗಳಾಗುತ್ತೆ. ಇನ್ನು ಮೂರು ತಿಂಗಳು ಕಂಪ್ಲೀಟ್ ಆಗಿಲ್ಲ, ಎರಡೂವರೆ ತಿಂಗಳಾಗಿದೆ. ಎರಡೂವರೆ ತಿಂಗಳಲ್ಲಿ ನನಗೆ ಮುನ್ನೂರು ಸಬ್ಸ್ಕ್ರೈಬರ್ ಆಗಿದ್ದಾರೆ. ಹಾಗಾಗಿ ತುಂಬಾ ಖುಷಿ ಆಗುತ್ತೆ ನನಗೆ. ಮುನ್ನೂರು ಸಬ್ಸ್ಕ್ರೈಬರು ಅಂದರೆ ಸುಮ್ಮನೆ ಮಾತಲ್ಲ. ಏನಪ್ಪ ಮುನ್ನೂರು ಸಬ್ಸ್ಕ್ರೈಬರ್ಗೆ ಎಲ್ಲ ವಿಡಿಯೋ ಮಾಡ್ತಾ ಇದ್ದಾಳೆ ಅಂದ್ಕೋಬೇಡಿ ದಯವಿಟ್ಟು. ಖುಷಿ ವಿಚಾರ ಇದು. ಮುನ್ನೂರು ಸಬ್ಸ್ಕ್ರೈಬರ್ ಅಂದರೆ ಸುಮ್ಮನೆನಾ? ಒಂದೊಂದು ವಿಡಿಯೋನ ನೋಡೋಕ್ಕೆ ಕೆಲವು ಜನ ಟೈಮೇ ಸಿಗಲ್ಲ. ಆ ಟೈಮಲ್ಲೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡ್ತಾರಲ್ಲ, ತುಂಬಾ ಖುಷಿ ಆಗುತ್ತೆ. ಮುನ್ನೂರು ಸಬ್ಸ್ಕ್ರೈಬರ್ ಅಂದರೆ ಸುಮ್ಮನೆ ಮಾತಲ್ಲ. Thank you so much. ಯಾರೆಲ್ಲ ಸಬ್ಸ್ಕ್ರೈಬರ್ ಮಾಡಿಕೊಂಡು ವಿಡಿಯೋ ನೋಡ್ತಾ ಇರೋದಕ್ಕೆ ತುಂಬ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಎರಡನೇ ವಿಚಾರ, ಇವತ್ತು ನಂದು ಹುಟ್ಟಿದ ದಿನ. ಹುಟ್ಟಿದ ದಿನ ಅಂತ ಹೇಳ್ಕೊಳ್ಳೋಕ್ಕೆ ತುಂಬಾ ಖುಷಿಯಾಗುತ್ತೆ. ನನ್ನ ತಂದೆ ಹುಟ್ಟಿದ ತಿಂಗಳು ಇದು. ನನ್ನ ತಂದೆ ನಿನ್ನೆ ಎಂಟನೇ ತಾರೀಕಿಂದು ಅಪ್ಪಂದು ಹುಟ್ಟಿದ್ದು ದಿನ, ಇವತ್ತು ಹತ್ತನೇ ತಾರೀಕು ಮಗಳು ಹುಟ್ಟಿದ ದಿನ. ತುಂಬಾ ಖುಷಿಯಾಗುತ್ತೆ ನನ್ನ ತಂದೆ ಹುಟ್ಟಿದ ತಿಂಗಳಲ್ಲಿ ನಾನು ಹುಟ್ಟಿದ್ದೀನಿ ಅಂತ. ನೋಡಿ, ನನ್ನ ತಂದೆ ಇಲ್ಲಿದ್ದಾರೆ. ಅವರ ಆಶೀರ್ವಾದನೂ ಕೂಡ ನನ್ನ ಯಾವಾಗ್ಲೂ ಇದ್ದೇ ಇರುತ್ತೆ. ಅವ್ರು ಹುಟ್ಟಿದ ತಿಂಗಳಲ್ಲಿ ನಾನು ಹುಟ್ಟಿದ್ದೀನಿ ಅಂತ ಹೇಳ್ಕೊಳ್ಳೋಕ್ಕೇ ನನಗೆ ಖುಷಿಯಾಗುತ್ತೆ. ಹಾಗಾಗಿ ದಯವಿಟ್ಟು ಎಲ್ಲರೂ ನಿಮ್ಮ ಆಶೀರ್ವಾದ ನನಗೆ ತುಂಬಾ ಮುಖ್ಯ. ನಿಮ್ಮ ಬ್ಲೆಸ್ಸಿಂಗ್ ಬೇಕು. ತಾಯಿ ತಂದೆ ಇಲ್ಲ, ನೀವೇ ನನಗೆ ತಾಯಿ ತಂದೆ, ನೀವೇ ಅಕ್ಕ ತಂಗಿ, ನೀವೇ ಅಣ್ಣ ತಮ್ಮಂದಿರು ಅಂತ ಅಂದ್ಕೊಳ್ತಾನೆ ನಾನು ಈ ಖುಷಿ ಖುಷಿಯಾದ ವಿಚಾರನ ನಿಮ್ಮ ಮುಂದೆ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ನಾನು ಹುಟ್ಟಿದ ದಿನ ನಿಮ್ಮ ಆಶೀರ್ವಾದ ನನಗೆ ಬೇಕು, ನಿಮ್ಮ ಬ್ಲೆಸ್ಸಿಂಗ್ ನನಗೆ ಬೇಕು. ದಯವಿಟ್ಟು ಎಲ್ಲರೂ ಬ್ಲೆಸ್ಸಿಂಗ್ ಮಾಡಿ ನನಗೆ. ನೀವು ಎಷ್ಟೆಲ್ಲ ಬ್ಲೆಸ್ಸಿಂಗ್ ಮಾಡ್ತೀರಾ ಅಷ್ಟು ನನಗೆ ಇನ್ನೂ ಎನರ್ಜಿಯಾಗಿರ್ತೀನಿ ನಾನು. ಐವತ್ತು ಐವತ್ತೆರಡು ವರ್ಷ ಅಂದರೆ ನನಗೆ ಸ ಖುಷಿಯಾದ ವಿಚಾರ. ಇನ್ನೂ ಹೆಲ್ತಿಯಾಗಿದ್ದೀವಿ, ದೇವರೆಲ್ಲ ಚೆನ್ನಾಗಿಟ್ಟಿದ್ದಾನೆ. ಏನು ಕೊಟ್ಟಿದ್ದಾನೋ ಏನು ಬಿಟ್ಟಿದ್ದಾನೋ ನನಗಂತೂ ಗೊತ್ತಿಲ್ಲ. ದೇವರು ಆರೋಗ್ಯ ಕೊಟ್ಟಿದ್ದಾನೆ, ಅದು ಖುಷಿಯಾದ ವಿಚಾರನ ನಿಮ್ಮ ಮುಂದೆ ನಾನು ಹೇಳ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಎನರ್ಜಿಯಾಗಿರ್ತೀನಿ, ಎನಿ ಟೈಮ್ ಎನರ್ಜಿಯಾಗಿರ್ತೀನಿ, ಖುಷಿಯಾಗಿರ್ತೀನಿ. ಅದು ಇದ್ದರೆ ತಾನೇ ನಾವು ಹೆಲ್ತಿಯಾಗಿರೋದು. ಹಾಗಾಗಿ ತುಂಬಾ ಖುಷಿಯಾಗುತ್ತೆ. ಇನ್ನಷ್ಟು ಹೆಚ್ಚಿನ ಜನ ನನ್ನನ್ನು ಬ್ಲೆಸ್ ಮಾಡಿ. ಈ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಯಾರೆಲ್ಲ ಚಿಕ್ಕೋರು ದೊಡ್ಡೋರು, ಅಪ್ಪ ಅಮ್ಮ, ವಯಸ್ಸಾದವ್ರು ಯಾರೆಲ್ಲ ನೋಡ್ತೀರಾ, ಅವರೆಲ್ಲ ನನ್ನ ತಂದೆ ತಾಯಿ ಸಮಾನಕ್ಕೆ ನಾನು ತಿಳ್ಕೊತೀನಿ. ಯಾರೆಲ್ಲ ನೋಡ್ತೀರಾ ಅವರೆಲ್ಲ ನನಗೆ ಆಶೀರ್ವಾದ ಮಾಡಿ. ನೀವು ಆಶೀ ಒಂದೊಂದು ಆಶೀರ್ವಾದ ಕೂಡ ನನಗೆ ನನ್ನ ತಂದೆ ತಾಯಿ ಆಶೀರ್ವಾದ ಮಾಡಿದಷ್ಟೇ ನನಗೆ ಖುಷಿ ಆಗುತ್ತೆ. ಹಾಗಾಗಿ ಈ ವಿಚಾರನ ನಿಮ್ಮ ಮುಂದೆ ಶೇರ್ ಮಾಡ್ಕೋಬೇಕು ಅಂತ ಈ ವಿಡಿಯೋ ಮುಂದೆ ಬಂದು ನಾನು ಎರಡು ಖುಷಿ ವಿಚಾರನ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ದಯವಿಟ್ಟು ಎಲ್ಲರೂ ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you. ಇದುವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ನನ್ನ ತುಂಬು ಹೃದಯದ ಧನ್ಯವಾದ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you so much. Jai Shriram. Love you too.